ಹಾಂ ಖಂಡಿತ ಸಿಕ್ಕಿದೆ ಒಂದು ಲಕ್ಷ ಅದೇನೋ ಕಡಿಮೆ ಏನಲ್ಲ ಯಾಕಂದರೆ ಬೇರೆ ಕಡೆ ನೋಡಿದರೆ ಒಂದು ಲಕ್ಷ ಭಾಳ ದೊಡ್ಡ ಅಂತರ ಅದು ಯಾಕಂದರೆ ಬೇಳೆ ಅಂಥ ಘಟಾನುಘಟಿಗಳು ಸೋತಿದ್ದಾರೆ ಕೆಲವು ಕಡೆ ಗ್ಯಾರಂಟಿ ವರ್ಕ್ ಆಗಿಲ್ಲ ನಮ್ಮಲ್ಲಿ ಆಗಿದೆ ಸೋ ಇದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸುವಂಥ ಪ್ರಯತ್ನ ಮಾಡೋರು ಕಡಿಮೆ ಆಗಿರೋದು ಹತ್ತನಿಯಲ್ಲಿ ಆಗಿದೆ ಒಂದೇ ಆಗಿರೋದು ಹತ್ತನಿಯಲ್ಲಿ ಒಂದೇ ಅಲ್ಲಿ ಹೊಸ್ದಾಗಿ ಬಂದಂಥ ಬಿ ಜೆ ಪಿ ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆ ಮುಂದಂಥ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಮಾಡಬಾರ್ದು ಅನ್ನೋ ದೃಷ್ಟಿ ಮುಂಚೆನೇ ಅವರು ಮೈಂಡ್ ಸೆಟ್ ಮಾಡಿದ್ರು ಅವರು ಅದು ನಮಗೆ ಗೊತ್ತಿತ್ತು ಯಾಕಂದ್ರೆ ನಾನು ಕೂಡ ಅಲ್ಲಿ ಭಾಳ ಹತ್ತಿರದಿಂದ ನೋಡಿದಾಗ ಅವರ ವರ್ತನೆ ವಿಭಿನ್ನವಾಗಿತ್ತು ಅಂದರೆ ನಮಗೂ ಪೂರ್ಣ ಪ್ರಮಾಣ ಸಪೋರ್ಟ್ ಅನ್ನೋದು ಅವ್ರ ಮೈಂಡ್ ಸೆಟ್ ಮಾಡಿಬಿಟ್ಟಿದ್ರು ಅವರು ಯಾರು ಕೂಡ ನಮ್ಮ ಹಳೆಯ ಏನಿದ್ರು ಪತ್ತನಿಯಲ್ಲಿ ಅವರು ಮನಸ್ಸುಪೂರ್ವಕವಾಗಿ ಮಾಡಿದ್ದಾರೆ ಹೀಗಾಗಿ ಅಂಥದ್ದು ಒಂದು ಏಳು ಸಾವಿರ ಮೈನಸ್ ಆಗಿದೆ ಅಷ್ಟೇ ಅವರು ನಮ್ಮ ಲೀಡ್ ಏನಾದೇನೋ ಬಾಧಕ್ಕಾಗಿಲ್ಲ ಎಕ್ಸಿಟ್ ಅಂತಿ ಮೊದಲೇ ಎಲ್ಲರೂ ಸುಳ್ಳು ಅಂತ ಹೇಳ್ತಾಯಿದ್ರು ಸುಳ್ಳು ಸಾಬೀತಾಗಿದೆ ಜನರನ್ನು ದಿಕ್ಕು ತಪ್ಪಿಸಲಿಕ್ಕೆ ಕೆಲವು ಮೀಡಿಯಾಗಳು ಪ್ರಯತ್ನ ಮಾಡಿದೀವಿ ಆದರೆ ಸತ್ಯ ಸತ್ಯನೇ ಇರ್ತೈತೆ ಅಸತ್ಯವರೆಗೆ ಬಂದಿದೆ ಜನ ನಿರೀಕ್ಷೆ ಮಾಡಿದರೆ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತೀವಿ ಈ ಸಾರಿ ಒಂದು ಲಕ್ಷ ಗೆದ್ದಿದ್ದೀವಿ ಮುಂದಿನ ಸಾರಿ ಟಾರ್ಗೆಟು ಎರಡು ಲಕ್ಷ ಇನ್ನೂ ಇನ್ನೂ ಐದು ವರ್ಷ ಇದೆ ಈಗ ಹೇಳ್ತೀನಿ ಎರಡು ಲಕ್ಷ ಇದೇ ಸಾರಿ ನಾವು ಎರಡು ಲಕ್ಷ ಗೆಲ್ಲಬೇಕಾಯಿತು ನಮ್ಮವ್ರಿಗೆ ಮೋಸ ಮಾಡಿದ್ರು ಅವನ ಮಹೇಶ ಮಹೇಶ್ ತಮ್ಮಣ್ಣವರು ಅವರ ಸಂಬಂಧಿಕರಿಗೆ ಕಲ್ಲೊಳ್ಕರಿಗೆ ಸಪೋರ್ಟ್ ಮಾಡಿದ್ರು ಸೊ ಅವನ ಬಗ್ಗೆ ದೂರು ನೀಡ್ತೀವಿ ಮಾಡಿ ಹೇಳ್ತೀವಿ ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದ್ರಂಥ ಅವನ ಬಗ್ಗೆ ಮಾಡಿ ದೂರು ನೀಡ್ತೀವಿ ಇನ್ನು ಕೆಲವರು ನಮ್ಮವ್ರು ಅಲ್ಲೆಲ್ಲೇ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ ಮುಂದ ಸಾರಿ ನಮ್ಗೆ ಏನೋ ಗೊತ್ತಿಲ್ಲದೆ ನಾವು ಬ್ಲ್ಯಾಂಡ್ ಆಗಿ ಚುನಾವಣೆ ಮಾಡೋದು ನಮ್ಗೆ ಕೆಲವೇ ಎಲ್ಲ ಗೊತ್ತಾಗುತ್ತಿಲ್ಲ ಇವರು ಎಲ್ಲಿ ಮೋಸ ಮಾಡ್ತಾರೆ ನಮ್ಮವರೆ ನಮಗೆ ಸ್ವಲ್ಪ ಮೋಸ ಮಾಡೋದ್ರಿಂದ ಒಂದು ಲಕ್ಷ ಹಿನ್ನಡೆ ಆಗಿದೆ ಅದನ್ನು ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀವಿ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ